ನಿಮ್ಮ ಜನ್ಮ ನಕ್ಷತ್ರ ಅಥವಾ ನಾಮ ನಕ್ಷತ್ರ ಕೃತ್ತಿಕ, ಉತ್ತರ, ಉತ್ತರಾಷಾಢ ಆಗಿದ್ದಲ್ಲಿ ಅವೇ ನಿಮ್ಮ ಜನ್ಮತಾರೆ. ಕೃತ್ತಿಕ, ಉತ್ತರ, ಉತ್ತರಾಷಾಢ ಜನ್ಮ ತಾರೆಗೆ ಬೇರೆ ನಕ್ಷತ್ರಗಳು ಯಾವ ರೀತಿ ಕೆಲಸ ಮಾಡುತ್ತೆಂದು ತಿಳಿದುಕೊಳ್ಳೋಣ. ರೋಹಿಣಿ, ಹಸ್ತ, ಶ್ರವಣ ಈ ನಕ್ಷತ್ರಗಳು ನಿಮಗೆ ಸಂಪತ್ತಾರೆ ಆಗುತ್ತವೆ. ಇದರ ಹಣವನ್ನು ಸೂಚಿಸುತ್ತದೆ. ಮೃಗಶಿರ, ಚಿತ್ತ, ಧನಿಷ್ಠ ಈ ನಕ್ಷತ್ರಗಳು ನಿಮಗೆ ವಿಪತ್ತಾರೆ ಆಗುತ್ತದೆ. ಈ ನಕ್ಷತ್ರಗಳು ಬಂದ ದಿನ ನಿಮಗೆ ತೊಂದರೆ ಅಥವಾ ಕಷ್ಟ ಉಂಟಾಗುವ ಸಾಧ್ಯತೆ ಉಂಟು. ಆರಿದ್ರ, ಸ್ವಾತಿ, ಶತಭಿಷ ಇವು ನಿಮಗೆ ಕ್ಷೇಮತಾರೆ ಆಗುತ್ತವೆ. ಅಭಿವೃದ್ಧಿ, ಆರೋಗ್ಯ, ಯಶಸ್ಸು ಲಭಿಸುತ್ತದೆ. ಪುನರ್ವಸು, ವಿಶಾಖ, ಪೂರ್ವಭಾದ್ರ ಪುನರ್ವಸು, ವಿಶಾಖ, ಪೂರ್ವಭಾದ್ರ ನಕ್ಷತ್ರಗಳು ಪ್ರತ್ಯ ನಿಮಗೆ ಪ್ರತ್ಯರುಕ್ತಾರೆ ಆಗುತ್ತವೆ. ನಿಮ್ಮ ಜನ್ಮ ನಕ್ಷತ್ರ ಅಥವಾ ನಾಮ ನಕ್ಷತ್ರ ಕೃತ್ತಿಕ, ಉತ್ತರ, ಉತ್ತರಾಷಾಢ ಆದಲ್ಲಿ ಪುಷ್ಯ ನಕ್ಷತ್ರ, ಅನುರಾಧ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ ನಿಮಗೆ ಸಾಧನ ತಾರೆ ಆಗುತ್ತವೆ. ನೀವು ಈ ದಿನ ನಿಮ್ಮ ಗುರಿ ಸಾಧಿಸಲು ನೆರವಾಗುತ್ತದೆ. ಆಶ್ಲೇಷ, ಜ್ಯೇಷ್ಠ, ರೇವತಿ. ಕೃತ್ತಿಕ, ಉತ್ತರ, ಉತ್ತರಾಷಾಢ ನಕ್ಷತ್ರ ನಾಮ ನಕ್ಷತ್ರ ಅಥವಾ ನಮ್ಮ ಜನ್ಮ ನಕ್ಷತ್ರ ಆಗಿದ್ದಲ್ಲಿ ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರಗಳು ನಿಮಗೆ ವಧತಾರೆ ಆಗುತ್ತವೆ. ಈ ದಿನ ಅಪಾಯ ಅಥವಾ ಮರಣದ ಸೂಚಿಸುವ ವಾರ್ತೆ ಬರುತ್ತದೆ. ನಿಮ್ಮ ಜನ್ಮ ನಕ್ಷತ್ರ ಅಥವಾ ನಾಮ ನಕ್ಷತ್ರ ಕೃತ್ತಿಕ, ಉತ್ತರ, ಉತ್ತರಾಷಾಢ ಆಗಿದ್ದಲ್ಲಿ ಅಶ್ವಿನಿ ನಕ್ಷತ್ರ, ಮಖ ನಕ್ಷತ್ರ, ಮೂಲ ನಕ್ಷತ್ರ ಈ ನಕ್ಷತ್ರಗಳು ಬಂದ ದಿನ ನೀವು ಕೈಗೂ ಯಾವುದಾದರೂ ಕೆಲಸ ಪ್ರಾರಂಭಿಸಿದರೆ ಅದು ಮಿತ್ರರಿಂದ ಕಾರ್ಯಸಿದ್ಧಿಯಾಗುತ್ತದೆ. ಏಕೆಂದರೆ ಅವು ನಿಮಗೆ ಮಿತ್ರತಾರೆ ಆಗುತ್ತವೆ. ಕೃತ್ತಿಕ, ಉತ್ತರ, ಉತ್ತರಾಷಾಢ ನಿಮ್ಮ ಜನ್ಮ ನಕ್ಷತ್ರ ಅಥವಾ ನಾಮ ನಕ್ಷತ್ರ ಆಗಿದ್ದಲ್ಲಿ ಭರಣಿ ನಕ್ಷತ್ರ, ಪುಬ್ಬ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ ಅವು ನಿಮಗೆ ಪರಮ ಮೈತ್ರಿ ತಾರೆ ಆಗುತ್ತದೆ. ಆ ದಿನ ನೀವು ಪ್ರಾರಂಭಿಸಿದ ಹೊಸ ಕೆಲಸಗಳು ಅಥವಾ ದಿನನಿತ್ಯದ ಕೆಲಸಗಳಲ್ಲಿ ನಿಮಗೆ ಶ್ರಮ ಪಡಬೇಕಾಗುತ್ತದೆ. ಆದರೆ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತದೆ.